Hello friends, welcome to Global Online Kannada. So ಯಾರೆಲ್ಲ ವಿದ್ಯಾರ್ಥಿಗಳು kset result ಅನ್ನ ಬರ್ದಿದ್ರು ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಸೊ ಇವತ್ತು ಕೆ ಎದವರು ಈ ಪ್ರೊವಿಷನಲ್ ರಿಸಲ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಕೂಡ ರಿಸಲ್ಟ್ ಅನ್ನ ಚೆಕ್ ಮಾಡಿಲ್ಲ, ಸೊ ನೀವು ಈ ರೀತಿಯಾಗಿ ರಿಸಲ್ಟ್ ಅನ್ನ ಚೆಕ್ ಮಾಡಬಹುದು. ಸೊ ಕೆ ಎದವರು ತುಂಬಾನೇ ಬೇಗನೆ ಒಂದು kset result ಅನ್ನ ಕೊಟ್ಟಿದ್ದಾರೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಸೊ ಹೀಗಾಗಿ ಯಾವ ರೀತಿ ರಿಸಲ್ಟ್ ಅನ್ನ ಚೆಕ್ ಮಾಡ್ಬೇಕಂತ ನಾವು ಇಲ್ಲಿ ನೋಡಿದ್ರೆ, ಸೊ ನೀವು ಮೊದಲು ಯಾವುದೇ ಒಂದು ಬ್ರೌಸರ್ ಅನ್ನ ಓಪನ್ ಮಾಡಿ ಇಲ್ಲಿ ಕೆ ಎ ಹೋಮ್ ಅಂತ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಇಲ್ಲಿ ಮೊದಲಿಗೆ ಲಿಂಕ್ ಬರ್ತಾ ಇದೆ, K A home C E T online Karnataka ಅಂತ. ಸೊ ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿ ನಂತರ ಇಲ್ಲಿ ಪ್ರವೇಶ ಅಂತ ಇರುತ್ತೆ, ಪ್ರವೇಶ ಮೇಲೆ ಹೋಗಿ ಆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ K SET two thousand twenty four ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ಇಲ್ಲಿ ಇವತ್ತಿನ ಅಪ್ಡೇಟ್ಸ್ಗಳನ್ನು ನೀವು ಇಲ್ಲಿ ನೋಡ್ಕೊಳ್ಬೋದು. ಆ ಪ್ರೊವಿಷನಲ್ ಫಲಿತಾಂಶಗಳ ಲಿಂಕ್, ತಾತ್ಕಾಲಿಕ ಫಲಿತಾಂಶ ಪಟ್ಟಿ, ಅಂತಿಮ ಕೀ ಉತ್ತರಗಳು, ಆ ಪ್ರಕಟಣೆ, ತಾತ್ಕಾಲಿಕ ಫಲಿತಾಂಶಗಳು, ತಾತ್ಕಾಲಿಕ ಫಲಿತಾಂಶಗಳು ಅಂತ ಇಲ್ಲಿ ನಾಲ್ಕು ಲಿಂಕ್ಸ್ಗಳನ್ನು ನೀಡಿದ್ದಾರೆ. ಸೊ ನೀವು ನಿಮ್ಮ ರಿಸಲ್ಟ್ ಅನ್ನು ಚೆಕ್ ಮಾಡಲು ಈ K SET two thousand twenty four provisional ಫಲಿತಾಂಶಗಳ ಲಿಂಕ್, ಸೊ ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿ ಇದರ ನಂತರ ಇಲ್ಲಿ ಎಂಟರ್ ಅಪ್ಲಿಕೇಶನ್ ನಂಬರ್ ಅಂತ ಬರ್ತಾ ಇದೆ. ಸೊ ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ನೀವು ಎಂಟರ್ ಮಾಡಬೇಕು. ನಂತರ ಇಲ್ಲಿ ಡೇಟ್ ಆಫ್ ಬರ್ತ್ ಅಂತ ಇದೆ. ಸೊ ಸರಿಯಾದ ಡೇಟ್ ಆಫ್ ಬರ್ತ್ ಅನ್ನು ಹಾಕಬೇಕು. ಸೊ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಎರಡನ್ನೂ ಕೂಡ ಕರೆಕ್ಟಾಗಿ ಹಾಕಿ ನಂತರ ಇಲ್ಲಿ ಸಬ್ಮಿಟ್ ಅಂತ ಮಾಡಿದರೆ ಸಾಕು, ನಿಮ್ಮ ರಿಸಲ್ಟ್ ಇಲ್ಲಿ ನಿಮಗೆ ಶೋ ಆಗ್ತಾ ಇದೆ. ಸೊ ಈ ರೀತಿಯಾಗಿ ನೀವು ನಿಮ್ಮ kset result ಅನ್ನು ಇಲ್ಲಿ ಚೆಕ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು kset ಎಕ್ಸಾಮಿನೇಷನ್ ಅಲ್ಲಿ ಕಡಿಮೆ ಅಂಕಗಳನ್ನ ಗಳಿಸ್ತೀರಾ ಅಥವಾ ನಿಮಗೆ ಕ್ಲಿಯರ್ ಮಾಡಲು ಸಾಧ್ಯ ಆಗಲ್ಲ, ಸೊ ಯಾರು ಕೂಡ ಇಲ್ಲಿ ಆ, ಜಾಸ್ತಿ ಯೋಚನೆ ಮಾಡುವ ಅಗತ್ಯವಿಲ್ಲ. ನೀವು U G C NET exam ಅನ್ನ ಬರಿಬೋದು ಅಥವಾ ಇದೇ ಸೇಮ್ kset examination ಅನ್ನ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಅಟೆಂಡ್ ಮಾಡ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮಿನೇಷನ್ ಕ್ಲಿಯರ್ ಮಾಡೋಕ್ಕಾಗಲ್ಲ ಆಗಿಲ್ಲ, ಎಲ್ಲ ವಿದ್ಯಾರ್ಥಿಗಳು kset two thousand twenty ಫೈವ್ಗೆ ನಾವು ಪೇಪರ್ ಒನ್ಗಾಗಿ ಕಂಪ್ಲೀಟ್ ಕೋರ್ಸನ್ನು ಗ್ಲೋಬಲ್ ಆನ್ಲೈನ್ ಕನ್ನಡದಿಂದ ಲಾಂಚ್ ಮಾಡಿದ್ದೀವಿ. ಸೊ ಇದರಲ್ಲಿ ನೀವು ಇದರಲ್ಲಿ ನಿಮಗೆ paper one teaching and research ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಎಮ್ ಸಿ ಕ್ಯೂಸ್ ಲೆಕ್ಚರ್ಸ್ಗಳನ್ನು ನೀಡ್ತೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು five thousand plus M C Qs P D F ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಪ್ಯಾಕೇಜ್ ಏನಿದೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ಈ ಒಂದು ಪ್ಯಾಕೇಜನ್ನು ನೀವು ಜಾಯಿನ್ ಆಗೋದ್ರಿಂದ ಇವಾಗಲೇ ನೀವು ಜಾಯಿನ್ ಆದರೆ ನಿಮಗೆ ಪ್ರಿಪೇರ್ ಮಾಡಲು ಸುಮಾರು ಒಂದು ವರ್ಷದ ಕಾಲಾವಧಿ ಇರುತ್ತೆ. ಸೊ ಹೀಗಾಗಿ ಕಂಪ್ಲೀಟ್ ಮಟೀರಿಯಲ್ ನೀವು ಇನ್ ಡೀಟೇಲ್ ಆಗಿ ಫಾಲೋ ಅಪ್ ಮಾಡ್ಬೋದು. ಇದರಿಂದ ನಿಮಗೆ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ತುಂಬಾನೇ ಸಹಾಯ ಆಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಪ್ರೈಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಆದರೆ ಇವಾಗ ಸ್ಪೆಷಲ್ ಪ್ರೈಸ್ನಲ್ಲಿ ನಾವು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, K SET two thousand twenty four sorry K SET paper one ಅಂತ ಸರ್ಚ್ ಮಾಡಿದ್ರೆ ಸಾಕು, ಈ ಒಂದು ಕಂಪ್ಲೀಟ್ ಕೋರ್ಸ್ ಈ ಒಂದು ಆ್ಯಪ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಇಲ್ಲಿ ಫುಲ್ ಸಿಲೆಬಸ್ ವಿಡಿಯೋಸ್ ಇದಾವೆ, ನಿಮ್ಮ M C Qs, P Y Qs, test ಎಲ್ಲವೂ ಕೂಡ ಈ ಒಂದು ಆ್ಯಪ್ನಲ್ಲಿ ಇದ್ದಾವೆ. ಸೊ ಇಲ್ಲಿ ಕೆಲವೊಂದು ಕಂಟೆಂಟನ್ನು ಫ್ರೀಯಾಗಿ ಕೂಡ ಇಟ್ಟಿದ್ದೀವಿ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ಈ ಒಂದು ಆ್ಯಪ್ನಿಂದ ನೀವು ಜಾಯಿನ್ ಆಗ್ಬೋದು. ಅದೇ ರೀತಿ ಪೇಪರ್ ಟೂಗಾಗಿ ಇಲ್ಲಿ ನೀಡಿರೋ ಎಲ್ಲ ಸಬ್ಜೆಕ್ಟ್ಗಳ ಮೇಲೆ ನಿಮಗೆ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ಕೇವಲ ಅತಿ ಕಡಿಮೆ ಬೆಲೆಯಲ್ಲಿ. ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕೆ ಸೆಟ್ ರಿಸ ರಿಸಲ್ಟನ್ನು ಚೆಕ್ ಮಾಡ್ತಾ ಇದ್ದೀರಾ, ಸೊ ಎಲ್ರಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗ್ಬೋದು. Yes, I wish all the best to all. Thank you.